ಒಂದು IPL, PIA IPL ಅಂತ ಒಂದು ಇವತ್ತಿನ ಕಾರ್ಯಕ್ರಮದಲ್ಲಿ ಲಾಂಚ್ ಮಾಡಿದ್ದೀವಿ. ಪೋಸ್ಟ್ ಆಫೀಸ್ ಪ್ರೀಮಿಯರ್ ಲೀಗ್ ಅಂತ ಪ್ರತಿ ವರ್ಷ ಆಚರಣೆ ಪೋಸ್ಟಲ್ ಡಿಪಾರ್ಟ್ಮೆಂಟಿಂದ ಮಾಡ್ತಾ ಇದ್ದಾರೆ. ಆ ಒಂದು ಡಿಪಾರ್ಟ್ಮೆಂಟ್ದು ಒಂದು ಜೆರ್ಸಿ ಬಿಡುಗಡೆ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆಯೋಜಿಸಿದ್ವಿ. ಅದೊಂದು ಎಲ್ಲರೂ ಈ ಪೀಣ್ಯ ಕೈಗಾರಿಕಾ ಪ್ರದೇಶದ ಎಲ್ಲ ನಮ್ಮ ಕೈಗಾರಿಕೋದ್ಯಮಿಗಳು ಬಂದಿದ್ದಾರೆ ಮತ್ತು ಯಶಸ್ವಿಗೊಳಿಸಿದ್ದಾರೆ ಮತ್ತು ಆಶೀರ್ವಾದ ತಗೊಂಡಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರಿಗೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೂ ಎಲ್ಲ ಸಮಾಜದ ಸ್ವಾಮಿಗಳನ್ನು ಇವತ್ತು ಕರೆಸಿ ಒಂದು ನಮ್ಮ ಪೀಣ್ಯ ಕೈಗಾರಿಕಾ ಸಂಘಕ್ಕೆ ಒಂದು ಆಶೀರ್ವಾದಗಳನ್ನ ತಗೊಂಡಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಇವತ್ತು ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಒಂದು ಮಾತಿದೆ. ಹಾಗೆ ತಮ್ಮ PIA ವತಿಯಿಂದ ಗುರುವಂದನ ಕಾರ್ಯಕ್ರಮ ಆಯೋಜಿಸಿದ್ವಿ. ಗುರುಗಳು ಮಾತಾಡೋ ಸಂದರ್ಭದಲ್ಲಿ ಹೇಳಿದ್ರು, ಯಾರೇ ಮಕ್ಕಳು IAS IPS officer ಅಂದ್ರೆ ಅವ್ರ ಕುಟುಂಬ ಮಾತ್ರ ಬದುಕುತ್ತೆ, ಉದ್ಧಾರ ಆಗುತ್ತೆ ಅಂತ. ಆದ್ರೆ ಒಬ್ಬ ಒಂದು ಸಣ್ಣ ಇಂಡಸ್ಟ್ರೀಸ್ ಆದ್ರೆ ನಾಲ್ಕಾರು ಜನಕ್ಕೆ ಉದ್ಯೋಗ ಕೊಡ್ತಕ್ಕಂಥ ವ್ಯಕ್ತಿ ಆಗ್ತಾರೆ ಅನ್ನೋ ಒಂದು ಮಾತು ಹೇಳಿದ್ರು ಸರ್. ಏನ್ ಹೇಳ್ತಾರೆ?
ಹೌದು, ಈ ಒಂದು ವಿಶೇಷವಾಗಿ ಅವ್ರು ಹೇಳಿರೋದು ಮತ್ತೆ ಪ್ರಾಮುಖ್ಯತೆ ಕೊಟ್ಟಿರೋದು ಖಂಡಿತ ನಿಜ. ಇವತ್ತು ನಾವು ಒಂದು ಎಲ್ಲೋ ಒಂದು ಕಡೆ ಕೆಲಸ ಮಾಡಿದ್ರೆ ಎಲ್ಲ ಕೈಗಾರಿಕೋದ್ಯಮಿಗಳು ಅಲ್ಲಿಗೆ ಮತ್ತೆ ಅವರ ಮನೆಗೆ ಸೀಮಿತರಾಗಿರ್ತಿದ್ದು. ಇವತ್ತು ಕೈಗಾರಿಕಾ ಉದ್ಯಮಿಗಳಾಗಿ ನಾವು ಈ ಒಂದು ಸಂಘದಲ್ಲಿ ಸೇವೆ ಮಾಡ್ತಾ ಇದ್ದೀವಿ. ಮತ್ತೆ ಇನ್ನು ಹೆಚ್ಚಿನ ರೀತಿಯಲ್ಲಿ ಯುವಕರಿಗೆ ಒಂದು ಮೆಸೇಜ್ ಏನಂದ್ರೆ, ಹೆಚ್ಚಿನ ರೀತಿಯಲ್ಲಿ ಕೈಗಾರಿಕೆಗಳು ಸ್ಥಾಪನೆ ಮಾಡಲಿ ಮತ್ತೆ ಹೆಚ್ಚಿನ ರೀತಿಯಲ್ಲಿ ಜಾಬ್ ಕ್ರಿಯೇಟರ್ ಆಗಿ ಬನ್ನಿ ಅಂತ ಒಂದು ನಿಮ್ಮ ಮೂಲಕ ನಾವು ತಿಳಿಸೋಕ್ಕೆ ಇಷ್ಟಪಡ್ತೇನೆ. Instead of job seeker, job creator ಆಗಿ ಮತ್ತೆ ಒಂದು ಕೈಗಾರಿಕಾ ಉದ್ಯಮಿಗಳಾಗಿ ಬನ್ನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇವತ್ತಿನ ಕಾರ್ಯಕ್ರಮದಲ್ಲಿ ಎಲ್ಲ ಗುರುಗಳು, ಅವ್ರು ಮಾತನಾಡಿದವ್ರು ಎಲ್ಲರೂ ಕೂಡ ಎಲ್ಲ ಉದ್ಯಮಿಗಳನ್ನ, ಸ್ಮಾಲ್ ಇರ್ಬೋದು, ಬಿಗ್ ಇರ್ಬೋದು, ಎಲ್ಲರನ್ನೂ ಕೂಡ ಉತ್ತೇಜಿಸೋ ಒಂದು ಭಾಷಣವನ್ನ ಮಾಡಿದ್ರು ಸರ್. ಏನ್ ಹೇಳ್ತಾರೆ? ಪ್ರವಚನ ನೀಡಿದ್ರು.
ಪ್ರವಚನದಲ್ಲಿ ಒಂದು ನಮಗೆ ಒಂದು ಮನದಟ್ಟಾಗಿ ಹೇಳಿರೋ ಅಂಥದ್ದು, ಯಾವುದೇ ಒಂದು ನ್ಯೂ ಟೆಕ್ನಾಲಜೀಸ್ನ ಒಂದು ಅಳವಡಿಸ್ಕೊಬೇಕು, ಅಡಾಪ್ಟ್ ಮಾಡ್ಕೊಬೇಕು. ಇಲ್ಲ ಅಂದರೆ ನಾವು ಅಬ್ಸಲ್ಯೂಟ್ ಆಗ್ತೀವಿ ಮತ್ತು ನಾವು ಕಡೆಗಣಿಸೋ ಮಟ್ಟಕ್ಕೆ ಹೋಗ್ತೀವಿ ಅನ್ನೋ ಒಂದು ಹೇಳಿದ್ದಾರೆ. ಮತ್ತೆ ಮುಂದಿನ ಗುರಿ ದೇಶದಲ್ಲೇ ಒಂದು ನಮ್ಮ ಪ್ರಪಂಚದಲ್ಲೇ ಒಂದು ನಮ್ಮ ದೇಶ ನಂಬರ್ 1 ಸ್ಥಾನಕ್ಕೆ ಹೋಗಬೇಕು. ಈಗಿನ ಒಂದು ಏನು ಹೆಚ್ಚಿನ ರೀತಿಲಿ ನಾವು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ, ಆ ಸಂಖ್ಯೆನೂ ಕೂಡ ಮತ್ತೆ ಮೇಕ್ ಇನ್ ಇಂಡಿಯಾ ಆಗಿರ್ಬೋದು, ಮೇಡ್ ಇನ್ ಇಂಡಿಯಾ ಕಾನ್ಸೆಪ್ಟ್ ಆಗಿ ಮತ್ತೆ ಸ್ಕಿಲ್ ರಿಲೇಟೆಡ್ ಥಿಂಗ್ಸು ಕೂಡ ಅವರು ಹೇಳಿದ್ದಾರೆ. ಮತ್ತೆ ನಮ್ಮ ಏನು ಟೆಕ್ನಾಲಜಿ ಅಡಾಪ್ಟೇಷನ್ ಮಾಡಿಕೊಂಡು ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ, ಮಿಷಿನ್ ಲರ್ನಿಂಗು ಅಥವಾ ಇಂಡಸ್ಟ್ರಿ 4.0 ಅಂತ ಹೇಳ್ತೀವಿ, ಅದಕ್ಕೆ ಎಂಗೇಜ್ ಮಾಡಿದ್ದಲ್ಲಿ ನಮ್ಮ ಬೆಳವಣಿಗೆನೂ ಕೂಡ ಅಷ್ಟೇ ಫಾಸ್ಟಾಗಿ ಆಗುತ್ತೆ. ಮತ್ತು ನಮ್ಮ ಟೈಮು ಅಲ್ಲಿ ಸಿಕ್ಕಿದಲ್ಲಿ ಬೇರೆ ಕೆಲಸನೂ ಮಾಡೋದಕ್ಕೆ ಒಂದು ಆಲೋಚನೆ ಮಾಡಿ ಅನ್ನೋದು ಕೂಡ ಒಂದು ಮನದಟ್ಟಲ್ಲೇ ಹೇಳಿದ್ದಾರೆ. ಖಂಡಿತ ಸ್ವೀಕರಿಸ್ತೀವಿ, ಖಂಡಿತ ಇಂಪ್ಲಿಮೆಂಟ್ ಮಾಡೋದಕ್ಕೆ ನಾವು ಆಶ್ವಾಸನೆ ಕೊಡ್ತೀವಿ.
ಸರ್, ಇಂಥ ಕಾರ್ಯಕ್ರಮಗಳು ಯಶಸ್ವಿ ಆಗ್ಬೇಕಂದ್ರೆ ಮೇನ್ ಇಂಪಾರ್ಟೆಂಟು ಇಲ್ಲಿ ನೆರೆದಿರ್ತಕ್ಕಂಥ, ಸೇರಿರ್ತಕ್ಕಂಥ ಎಲ್ಲ ಉದ್ಯಮಿ ಇಂಡಸ್ಟ್ರೀಸ್ಗಳು ಬಹಳ ಮುಖ್ಯ.
ಹೌದು, ಈಗ ನಮ್ಮ ಒಂದು ಕೈಗಾರಿಕಾ ಸಂಘದಲ್ಲಿ ಆಚರಣೆ ಆಗಿರೋದು ಪೂರ್ವ ಅಧ್ಯಕ್ಷರುಗಳು ಇದೇನು ಸಂಘ ಬಿಲ್ಡ್ ಮಾಡಿದ್ದಾರೆ ಅವ್ರಿಗೆ ಒಂದು ಕೃತಜ್ಞತೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ.
ಅಂಥವ್ರಿಗೆ ಏನು ಹೇಳ್ತೀರಿ?
ಹಾಗೆ ನಮ್ಮ ರೆಸ್ಪೆಕ್ಟೆಡ್ ಮೆಂಬರ್ಸು ಮತ್ತು ಈ ಭಾಗದಿನ ಎಲ್ಲ ಕೈಗಾರಿಕೋದ್ಯಮಿಗಳು ಇವತ್ತು ಬಂದು ಯಶಸ್ವಿಗೊಳಿಸಿದ್ದಾರೆ. ಹಾಗೆ ಎಸ್ಪೆಷಲಿ ಹೆಣ್ಮಕ್ಳು ಕೂಡ ಒಂದು ಉದ್ಯಮಿದಾರರಾಗಿ ಅವರು ಕೂಡ ಭಾಗಿಯಾಗಿರೋದು ಒಂದು ವಿಶೇಷತೆ ಬಂದಿದೆ.
Thank you.